Hi, hello, Namaskara, welcome back to my channel. So video continue ಮಾಡೋಕ್ಕೆ ಮುಂಚೆ ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಬಯಸ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಇವತ್ತು ಬಂದು ನಾನು ಆಫ್ಟರ್ನೂನ್ಗೆ ಇಲ್ಲಿ ಚಪಾತಿ ಹಾಗೆ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಚಪಾತಿ ಅದೆಲ್ಲನೂ ನೈಟೇ ತಿನ್ನೋದು, ಡೇಯಲ್ಲಿ ಒನ್ ಟೈಮ್ ಮಾತ್ರ ರೈಸ್ ತಿಂತೀವಿ, ಅದು ಆಫ್ಟರ್ನೂನ್ ಮಾತ್ರ ತಿಂತೀವಿ. ಸೊ ಇವತ್ತು ಈವ್ನಿಂಗು Birthday party ಇದೆ, ಅದಕ್ಕೋಸ್ಕರ ಇನ್ನು ಅಲ್ಲಿ ರೈಸ್ ತಿಂದೇ ತಿಂತೀವಿ. ಸೊ ಹಾಗಾಗಿ ಮಧ್ಯಾಹ್ನ ಚಪಾತಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಚಪಾತಿ ಹಾಗೆ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಜಿಶು ಸ್ಕೂಲ್ಗೆ ಹೋಗಿದ್ದಾನೆ, ಅವನಿದ್ರೆ ಸ್ವಲ್ಪ ಸಪ್ರೇಟಾಗಿ ರೈಸ್ ಬೇಕು, ಮೊಸರನ್ನ ತಿಂತಾನೆ. ಸೊ ಅದು ಅವನಿಲ್ಲ ಅಲ್ವಾ, ಅದಕ್ಕೋಸ್ಕರ ಇನ್ನು ಪಾಪುಗೂ ಸ್ವಲ್ಪ ರೈಸ್ ಮಾಡಿದ್ದೀನಿ, ಅವಳಿಗೆ ಸ್ವಲ್ಪ ಸಾಫ್ಟಾಗಿ ಮಾಡ್ತೀನಲ್ಲ ರೈಸು. ಇನ್ನು ಹಾಗೆ ಅವಳಿಗೆ ಅಂತೇಳಿ ಸ್ವಲ್ಪ ಪಪ್ಪು ಮಾಡಿದ್ದೆ. ಇನ್ನು ನಮ್ಮದೆಲ್ಲ ಊಟ ಆದಮೇಲೆ ನಾನು ಇಲ್ಲಿ ನೋಡಿ ಫೇಸ್ ಪ್ಯಾಕ್ಗೆ ಅಂತೇಳಿ ಪೌಡ್ರ್ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಯಾವ ರೀತಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋ, ಇದನ್ನು ನೆಕ್ಸ್ಟ್ ವಿಡಿಯೋ ಅದೇ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಈ ಫೇಸ್ ಪ್ಯಾಕ್ ಪೌಡ್ರು. ಸೊ ನಾನು ಖಂಡಿತವಾಗ್ಲೂ ಆ ವಿಡಿಯೋನ ಶೇರ್ ಮಾಡ್ತೀನಿ. ಇನ್ನು ಪಾಪುಗೆ ಊಟ ತಿನ್ನಿಸ್ಬಿಟ್ಟು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದಕ್ಕೊಂಚೂರು ಮುಂಚೆ ವಾಷಿಂಗ್ ಮಿಷನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಎಷ್ಟಿದೆ ಅಂತ ವಾಷಿಂಗ್ ಮಿಷನಲ್ಲಿ 1 ವೀಕಿಗೆ ಒಂದ್ಸಲ ಇಷ್ಟೊಂದು ಬರುತ್ತೆ ವಾಷಿಂಗ್ ಮಿಷನಲ್ಲಿ. ಸೊ ಇದರಿಂದನೇ ಅರ್ಧ ಬಟ್ಟೆ ನಮ್ಮ ಬಟ್ಟೆ ಹಾಳಾಗ್ತಾಯಿದೆ ಅನಿಸುತ್ತೆ. ನೋಡಿ ಎಷ್ಟೊಂದು ಅದು ದಾರದ್ದು ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ತಾನೆ ಇರ್ತೀನಿ ವಾಷಿಂಗ್ ಮಿಷನ್. ಯಾಕಂದರೆ ರೀಸೆಂಟಾಗಿ ನಾನು ನ್ಯೂಸಲ್ಲಿ ನೋಡಿದೆ, ಈ ಥರ ವಾಷಿಂಗ್ ಮಿಷನೆಲ್ಲ ಆ ಥರ ದಾರದ್ದೆಲ್ಲ ಸ್ಟಕ್ ಆಗಿಬಿಟ್ಟು ಒಂಥರ ಫೈರ್ ಥರ ಆಗಿ ಬ್ಲಾಸ್ಟ್ ಆಗಿತ್ತು. ಸೊ ಅದಕ್ಕಿಂತ ಆವತ್ತಿಂದ ನಂಗೆ ಸ್ವಲ್ಪ ಭಯ ಆಗುತ್ತೆ. ವೀಕ್ಲಿ ಒನ್ಸ್ ಅದು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಎಷ್ಟು ನೋಡಿವೆ ನೋಡಿದ್ರಲ್ಲ ಎಷ್ಟೊಂದಿದ್ದಾವೆ ಅಂತ ಹೇಳ್ಬಿಟ್ಟು. ಇನ್ನು ಒಂದು ರೂಮು ಕ್ಲೀನ್ ಮಾಡಿಬಿಟ್ಟು ಆ ರೂಮಲ್ಲಿ ಬ್ಲ್ಯಾಂಕೆಟ್ಸ್ ಅವೆಲ್ಲನೂ ವೀಕ್ಲಿ ಒನ್ಸ್ ಬ್ಲ್ಯಾಂಕೆಟ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಅದನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿಬಿಟ್ಟು ಇನ್ನು ಬೇರೆ ರೂಮ್ ಕ್ಲೀನ್ ಮಾಡೋಕ್ಕೆ ಪಾಪು ಮಲಗಿದ್ದಾಳೆ. ಸೊ ಅದಕ್ಕೆ ಅದ್ಬಿಟ್ಟು ಇನ್ನು ಬೇರೆ ಕಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದು ಅಲ್ಲದೆ ಹಸ್ಬೆಂಡ್ ಇವಾಗ ಸ್ವಲ್ಪ ಫ್ರೀ ಇದ್ದರು. ಇನ್ನು ವೀಕೆಂಡು ಸ್ವಲ್ಪ ಇನ್ನು ಬೇರೆ ಫ್ರೆಂಡ್ಸ್ ಮನೆಯಲ್ಲಿ Birthday party ಅವೆಲ್ಲ ಇದ್ದಾವೆ. ಸೊ ಅದಕ್ಕೋಸ್ಕರ ಇನ್ನು ಅಲ್ಲಿ ಹೋಗ್ತೀವಿ, ಟೈಮ್ ಇರಲ್ಲ ಮನೇಲಿ ಕ್ಲೀನ್ ಮಾಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ವೀಕ್ ಡೇಸಲ್ಲೇ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಹೇಗೋ ಸ್ವಲ್ಪ ಫ್ರೀ ಇದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಕಿಚನ್ನು ಅದೆಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ ಇನ್ನು ಪಾಪುನೂ ಎದ್ದೊಳ್ಬಿಟ್ಲು. ಸೊ ಇನ್ನು ಎದ್ದಿದ ತಕ್ಷಣ ಅವಳೇನು ಮಾಡೋಕ್ಕೆ ಬಿಡಲ್ಲ ನನಗೆ, ಅವಳಿಗೆ ಸ್ವಲ್ಪ ಸಮಾಧಾನ ಮಾಡಬೇಕು. ಅಳ್ತಾ ಇರ್ತಾಳೆ ಎದ್ದಿದ ತಕ್ಷಣ. ಅಂದರೆ ಪಕ್ಕದಲ್ಲಿದ್ದರೆ ಆರಾಮಾಗಿ ಎದ್ದೊಳು ನಾವು ಇರ್ತಾಳೆ, ನಾನು ಪಕ್ಕದಲ್ಲಿಲ್ಲ ಅಂದರೆ ಅಳ್ಕೊಂಡೇ ಎದ್ದೊಳ್ತಾಳೆ. ಇನ್ನು ಎದ್ದೊಳೆದ ಮೇಲೆ ಅದು ಇದು ಬೇಕು ಇದು ಬೇಕು ಅಂತ ತೋರಿಸ್ತಾ ಇರ್ತಾಳೆ. ಅವಳಿಗೆ ಸ್ವಲ್ಪ ಸಮಾಧಾನಕ್ಕೆ ಮಾಡೋಕ್ಕೋಸ್ಕರ ಇನ್ನು ನನ್ನ ಕೆಲಸ ಎಲ್ಲ ಒಂದು ನಿಲ್ಲಿಸ್ಬಿಟ್ಟು ಅವಳಿಗೆ ಸಮಾಧಾನ ಮಾಡ್ತಾಯಿದ್ದೀನಿ. ಇನ್ನು ಜಿಶುನು ಅಷ್ಟೊತ್ತು ಸ್ಕೂಲಿಂದ ಬಂದ. ಸೊ ಇಬ್ಬರಿಗೂ sweet potato ಬಾಯ್ಲ್ ಮಾಡಿದ್ದೀನಿ ನೋಡಿ. ಮಕ್ಕಳಿಗೆ 15 ಡೇಸ್ಗೆ ಒಂದು ಸತಿ ಆದರೂ sweet potato ಕೊಡಬೇಕು. ಇದು sweet potato ಹೆಂಗಂದರೆ ಸ್ಟೀಮ್ ಮಾಡಿ ಕೊಟ್ಟರೆ ಇನ್ನೂ ಒಳ್ಳೇದು ಮಕ್ಕಳಿಗೆ. ಯಾಕಂದರೆ ಇದರಲ್ಲಿ ಕ್ಯಾಲರೀಸ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫ್ಯಾಟ್ ಇರುತ್ತೆ, carbs, fibre, sugar, calcium, potassium ಎಲ್ಲ ಥರದ್ದು ಇರುತ್ತೆ. ತುಂಬ ಒಳ್ಳೆಯದು ಮಕ್ಕಳಿಗೆ ಇದರಿಂದ. So vitamin A, vitamin C ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಆದಷ್ಟು ಸ್ವೀಟ್ ಪೊಟ್ಯಾಟೊನ ಸ್ಟೀಮ್ ಮಾಡಿ 15 ಡೇಸ್ಗೆ ಒಂದ್ಸಲ ಕೊಡ್ತಾಯಿದ್ರೆ ತುಂಬ ಒಳ್ಳೆಯದು. ಅದು ಬಾಯ್ಲ್ ಕುಕ್ಕರ್ಗೆ ಹಾಕಿ ಬಾಯ್ಲ್ ಮಾಡಿದ್ರೆ ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಹೊಲ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಈ ಥರ ಸ್ಟೀಮ್ ಮಾಡಿ ಮಕ್ಕಳು ಕೊಡ್ತಾ ಇರ್ತೀನಿ ನಾನು 15 ಡೇಸ್ಗೊಂದ್ಸಲಿ. ಇನ್ನು ಅದರಲ್ಲಿ ಸ್ವಲ್ಪ ಜನ ಬೆಲ್ಲ ಅದೆಲ್ಲ ಹಾಕಿ ತಿಂತಾರಲ್ವ, ಸೊ ನಾನು ಅದೇನು ಯೂಸ್ ಮಾಡಲ್ಲ, ನಾರ್ಮಲಾಗೆ ಕೊಡ್ತೀನಿ. ಆಲ್ರೆಡಿ ಸ್ವೀಟಾಗಿರುತ್ತೆ ಪೊಟ್ಯಾಟೊ ಅದು. ಅದಕ್ಕೋಸ್ಕರ ನಾನು ನಮ್ಮ ಮಕ್ಕಳು ತಿಂತಾರೆ, ಹಾಗೆ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ಹಾಗೆ ಕೊಡ್ತೀನಿ. ಇನ್ನು ಅವರಿಬ್ರಿಗೆ sweet potato ಕೊಟ್ಬಿಟ್ಟು ಇನ್ನು ನಾನು ಇಲ್ಲಿ ಬಂದು ಈ ರೂಮದ್ದು ಬ್ಲ್ಯಾಂಕೆಟ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಮಕ್ಕಳಿರೋ ಮನೆಯಲ್ಲಿ ಏನಂದರೆ ನಾವು ಎಷ್ಟೇ ಸಲ ಕ್ಲೀನ್ ಮಾಡಿದ್ರು 5 ಮಿನಿಟ್ಸ್ಗೆ ಅಷ್ಟೇ ಕ್ಲೀನಾಗಿರುತ್ತೆ ಅನಿಸುತ್ತೆ ನನಗೆ. ನೋಡಿ ಇವಾಗ ಪಾಪುಗೆ ಎಷ್ಟು ದೊಡ್ಡದಾಗಿ ಬೆಡ್ಡು, ಅವಳು ತುಂಬ ದಿಂಬುಗಳೆಲ್ಲ ಆಗ್ಬೇಕು, ಹಂಗಂದರೆ ಗೋಡೆಗೆ ಹೋಗಿ ಹೊಡ್ಕೊತಾ ಇರ್ತಾಳೆ. ನನಗೆ ನೋಡಿ ಇಷ್ಟೇ ಜಾಗನೇ, ಸ್ವಲ್ಪ ಜಾಗನೇ ಆದರೂ ಈ ಕಡೆನೂ ಬರ್ತಾ ಇರ್ತಾಳೆ, ಆ ಕಡೆನೂ ಹೋಗ್ತಾ ಇರ್ತಾಳೆ. ನೈಟ್ ಫುಲ್ಲು ಒಲ್ಲಾಡ್ತಾ ಇರ್ತಾಳೆ. ಅದಕ್ಕೆ ಫುಲ್ ದಿಂಬೆಲ್ಲ ಇಟ್ಬಿಟ್ಟು ಫುಲ್ಲು ಸೇಫಾಗಿ ಇಟ್ಟಿರ್ತೀನಿ, ಏನಕ್ಕೂ ಹೊಡ್ಕೊಳ್ದಿರಂಗೆ ತಲೆ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಪಾತ್ರೆ ಇದ್ದರೆ ಅವು ಕ್ಲೀನ್ ಮಾಡ್ತಾಯಿದ್ದೀನಿ. ನೈಟ್ಗೆ ಕುಕ್ ಮಾಡೋ ಕೆಲಸ ಇರಲ್ಲ, ಅದಕ್ಕೋಸ್ಕರ ಇವಾಗ ಎಲ್ಲ ರೆಡಿ ಕ್ಲೀನ್ ಮಾಡಿಬಿಟ್ಟು ನೈಟ್ಗೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ನಂದು ಮನೆ ಎಲ್ಲ ಕ್ಲೀನ್ ಆಗೋಯ್ತು. ಇನ್ನು ಮಕ್ಳಿಗೂ ರೆಡಿ ಮಾಡಿಬಿಟ್ಟು ಕಳಿಸ್ಬಿಟ್ಟೆ. ಸೊ ಅವರು ಆ್ಯಕ್ಚುಲಿ 6 o'clock ಬರೋಕೆ ಕೇಳಿದ್ದಾರೆ. ಇನ್ನು ನಮ್ಮ ಅಪಾರ್ಟ್ಮೆಂಟಲ್ಲೇ ಇರೋದವರು, ಸೊ ಬೇರೆ ಫ್ಯಾಮ್ಲಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ನನಗೆ ಗೊತ್ತು, ಎಕ್ಸ್ಪೀರಿಯೆನ್ಸ್ ಆಗಿದೆ 2-3 ಟೈಮ್ಸ್. ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟಾಗೇ ಬರ್ತೀನಿ, ಮಕ್ಕಳಿದಾರಲ್ವ, ಸೊ ಹೋಗಿ ಆಟ ಆಡ್ಕೊತಾರೆ ಅಂತ ಹೇಳ್ಬಿಟ್ಟು ನೀವು ಹೋಗ್ರಿ ನಾನು ಬರ್ತೀನಿ ಅಂತ ಹೇಳಿದೆ. ಅದಕ್ಕೆ ನಾನಿನ್ನು ಅವ್ರ ಮಕ್ಕಳು ರೆಡಿ ಮಾಡಿಬಿಟ್ಟು ಕಳಿಸ್ಬಿಟ್ಟು ಇವಾಗ ನಾನು ರೆಡಿ ಆಗಬೇಕು. ನನ್ನ ಫೇಸ್ ನೋಡಿ ಯಾವ ರೀತಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮನೆ ಕ್ಲೀನ್ ಇಟ್ಕೊಂಡ್ರೆ ಸುಸ್ತು, ಒಂಥರ ಸುಸ್ತು ಥರನೇ ಆಗುತ್ತೆ. ಸೊ ಇವಾಗ ಬಂದು ನಾನು ರೆಡಿ ಆಗ್ತೀನಿ, ಬನ್ನಿ. ಇನ್ನು ಸ್ನಾನ ಮಾಡ್ಕೊಂಡು ನಾನು ರೆಡಿ ಆಗಿಬಿಟ್ಟೆ. ಇವ್ರು ನಮ್ಮ ಅಪಾರ್ಟ್ಮೆಂಟಲ್ಲಿ ಬಂದು 3 ಫ್ಯಾಮ್ಲಿ ಅಷ್ಟೇ ಇರೋದು ಇಂಡಿಯನ್ಸು. ಒಬ್ಬರು ತೆಲುಗು ಅವರಿದ್ದಾರೆ, ಅದ್ರ ಮೇಲೆ ತಮಿಳ್ ಅವರಿದ್ದಾರೆ. ಸೊ ಯಾವಾಗಾದರೂ ಹಾಯ್ ಬಾಯ್ ಆ ಥರ ಮಾತಾಡ್ಕೊತಾ ಇರ್ತೀವಿ ಅಷ್ಟೇ, ಅಷ್ಟೇನು ಮಿಂಗಲ್ ಆಗಲ್ಲ. ಅವ್ರು ತಮಿಳವ್ರ ಮನೇಲಿ ಒಬ್ಬರು ಮಗ ಇದ್ದಾನೆ, ಅವನು ಯಾವತ್ತಾದರೂ ವೀಕೆಂಡಲ್ಲಿ ಬಂದು ನಮ್ಮ ಮನೇಲಿ ಆಟ ಆಡ್ತಾ ಇರ್ತಾನೆ ಅಷ್ಟೇ. ಆಗಲಿ ನಮ್ಮ ಮೇಲೆ ಮನೆ ತಮ್ಮ ತೆಲುಗು ಅವರಿದ್ದಾರೆ. ಸೊ ಅವ್ರೇನು ಅಷ್ಟು ಮಿಂಗಲ್ ಆಗಲ್ಲ ಯಾವಾಗ್ಲೂ, ಅವ್ರಿಗೆ ಇಷ್ಟ ಆಗಲ್ವ ಅಂತ ಅವ್ರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ಡೈರೆಕ್ಟಾಗಿ. ಸೊ ನಮ್ಗೆ ಜನದ ಮಧ್ಯೆ ಇರೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ನಮ್ಗೆ ಅದೊಂದೇ ಬಾಧೆ, ಏನು ನಮ್ಮ ಮಕ್ಳಿಗೆ ಆಟ ಆಡೋಕ್ಕೆ ಯಾರೂ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಈ ಥರ ಬರ್ತ್ಡೇ ಆ ಟೈಮಲ್ಲಿ ಮಾತ್ರ ಮೀಟ್ ಆಗ್ತಾ ಇರ್ತೀವಿ, ಆವಾಗ ಆಟ ಆಡ್ತಾ ಇರ್ತಾರೆ. ಇನ್ನು ಹಸ್ಬೆಂಡ್ ಕಾಲ್ ಮಾಡಿದ್ರು, ಹೋಗೋಣ ಬೇಗ ಬಾ ಅಂತ ಹೇಳ್ಬಿಟ್ಟು, ಅದಕ್ಕೆ ಇನ್ನಲ್ಲಿ ಹೋಗ್ತಾಯಿದ್ವಿ. ನೋಡಿ ಇಷ್ಟೇ ನಮ್ಮ ಅಪಾರ್ಟ್ಮೆಂಟಲ್ಲಿರೋ ಮಕ್ಕಳು ಅಂದರೆ ಇರೋದೇ ಮಕ್ಕಳು ಇಷ್ಟೇ. ಯಾರ ಮನೆಯಲ್ಲೂ ಮಕ್ಕಳೆಲ್ಲ ಆಚೆ ನೋಡೇ ಇಲ್ಲ ನಾನು ಯಾವ ಬೇರೆ ಮಕ್ಕಳನ್ನ ಈ 5 ಜನ ಮಕ್ಕಳು ಈ ಅಪಾರ್ಟ್ಮೆಂಟಲ್ಲಿದ್ದಾರೆ ಅನಿಸುತ್ತೆ. ಬಟ್ ಯಾವಾಗಾದರೂ ಅದೇ ಈ ಬರ್ತ್ಡೇ ಹುಡುಗ ಮಾತ್ರ ಅವಾಗ ಅವಾಗ ಬಂದು ನಮ್ಮ ಮನೇಲಿ ಆಟ ಆಡ್ತಾ ಇರ್ತಾನೆ ಅಷ್ಟೇ. ಇನ್ನು ಬೇರೆ ಯಾವ ಮಕ್ಕಳು ಏನಷ್ಟು ಬರಲ್ಲ. ಯಾವಾಗಾದರೂ ಈ ಥರ ಪಾರ್ಟಿ ಆ ಟೈಮ್ಗಳಲ್ಲಿ ಮಾತ್ರ ಮೀಟ್ ಆಗ್ತಾ ಇರ್ತೀವಿ, ಆವಾಗ ಆಟ ಆಡ್ತಾ ಇರ್ತಾರೆ. ಇನ್ನು ನಮ್ಮ ಪಾಪು ಅಂತೂ ಸೊ ಅವಳು ಸ್ಟಾರ್ಟ್ ಮಾಡಿದ್ದಲ್ಲ ಇವತ್ತಿಂದನೇ. ಅವಳಿಗೆ ಏನೋ ಬರ್ತ್ಡೇ ಅಂದರೆ ಸುಮ್ಮನೆ ಹೋಗಿ ಬರ್ತಾಯಿದ್ಲು, ಬಟ್ ಇವತ್ತಿಂದ ಹ್ಯಾಪಿ ಹ್ಯಾಪಿ ಅನ್ನೋದು ಕಲ್ತ್ಬಿಟ್ಟಿದ್ದಾಳೆ ಈ ಬರ್ತ್ಡೇಯಿಂದ. ಸೊ ಫುಲ್ಲು ಅವತ್ತು ಡೇ ಫುಲ್ಲು ನೈಟು ಎಲ್ಲನೂ ಹ್ಯಾಪಿ ಹ್ಯಾಪಿ ಅಂತಲೂ ಓಡಾಡ್ತಾ ಇದ್ದಾಳೆ ಮನೆಯಲ್ಲಿ.
ಪಾಪಕ್ಕೆ ಎತ್ಕೊ ಜಿಶು.
Yes. Wait, wait, wait.
Look at her, look at her. That was cheese salad.
Cheese.
Can you sing?
Cheese.
Wait, you need to you're singing.
Yeah. Happy birthday to you. Happy birthday to you. Happy birthday,
God.
ஊது ஊது ஊது.
You want to cut the cake?
அது கேண்டில் அதை கட்டிக்காத.
Come here, cake.
Sprinkle. Hey, an iPhone 15.
I will give you sprinkle.
No. iPhone 17.
S24 Ultra.
No, I want sprinkle.
Sprinkle அங்க இருக்கு, அது மட்டும் சாப்பிடு.
இந்தா. இந்தா. டாடி வருவாய்.
You want to take cake? I will give you a big plate, okay?
Yay.
Say thank you.
ಇನ್ನು ಇವರಿಬ್ಬರು ಕೆಲಸ ಮಾಡ್ತಾರೆ, ಇಬ್ಬರು ಆಫೀಸ್ಗೆ ಹೋಗ್ತಾರೆ. ಸೊ ಅದಕ್ಕೆ ಫುಡ್ಡೆಲ್ಲ ಔಟ್ಸೈಡ್ ಆರ್ಡ್ರ್ ಮಾಡಿದರು. ಇನ್ನು ಬ್ರೆಡ್ ಪಕೋಡ, ನೂಡಲ್ಸು, ಗೋಬಿ, ರೈಸು, ಪನ್ನೀರೆಲ್ಲ ಆರ್ಡ್ರ್ ಮಾಡಿದ್ದೆ ಔಟ್ಸೈಡಿಂದಲೇ. ಇನ್ನು ಅಲ್ಲಿ ಸ್ವಲ್ಪ ಹೊತ್ತಿದ್ದು ಮಕ್ಕಳೆಲ್ಲ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಊಟ ಮಾಡಿಕೊಂಡು ಇನ್ನು ಮನೆಗೆ ವಾಪಸ್ ಬಂದು, ಇನ್ನು ಮನೆಗೆ ಬಂದಿದ್ದ ತಕ್ಷಣ ಪಾಪು ಏನು ಅಷ್ಟು ಇಡ್ಸ್ಕೊಳಲ್ಲ ರಿಟರ್ನ್ ಗಿಫ್ಟಿಗೆ ಅದಕ್ಕೆಲ್ಲನೂ. ಸೊ ಜಿಶುಗೆ ಗೊತ್ತಲ್ವ ಬರ್ತ್ಡೇಗೆ ಹೋದರೆ ರಿಟರ್ನ್ ಗಿಫ್ಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವಳಿಗೆ ಅವ್ರ ಮನೆಯಲ್ಲಿ ಲಾಲಿಪಾಪ್ ಕೊಟ್ಟಿದ್ರು, ಅದರ ತಿನ್ಕೊಂಡೇ ಇದ್ದಾಳೆ. ಇನ್ನು ಇವನು ಬಂದಿದ್ದ ತಕ್ಷಣ ನೋಡ್ತಾ ಇದ್ದಾನೆ ಏನೇನು ಕೊಟ್ಟಿದ್ದಾನೆ ಏನು ಅಂತ ಹೇಳ್ಬಿಟ್ಟು ರಿಟರ್ನ್ ಗಿಫ್ಟು. ನನಗೆ ಈ ಬ್ಯಾಗ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೆ ಪಾಪುಗೆ ಒಂದು ಬ್ಯಾಗ್ ತೊಗೊಳೋಣ ಅಂತ. ಯಾಕಂದರೆ ನನ್ನ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ತೊಗೊಂಡು ಓಡಾಡ್ತಾ ಇರ್ತಾಳೆ ಬಾಯ್ ಅಂತೇಳಿ ಓಡಾಡ್ತಾ ಇರ್ತಾಳೆ. ಅದಕ್ಕೆ ಈ ಸಲ ಹೋದಾಗ ಯಾವಾಗಾದರೂ ತೊಗೊಳೋಣ ಅಂತ ನೋಡ್ತಾ ಇದ್ದೆ. ಬಟ್ ಈ ಹ್ಯಾಂಡ್ ಬ್ಯಾಗ್ ನೋಡಿ ತುಂಬ ಇಷ್ಟ ಆಯಿತು. ಅದು ಅದ್ರ ಮೇಲೆ ಕೆ ಅಂತಿದೆ. ಸೊ ಇಬ್ಬರು ಹೆಣ್ಮಕ್ಳಿದ್ದಾರೆ, ಇಬ್ರಿಗೂ ಅವ್ರ ಹೆಸರು ಸ್ಟಾರ್ಟಿಂಗಿಂದನೇ ಬರೋ ಲೆಟರ್ಸೇ ಹ್ಯಾಂಡ್ ಬ್ಯಾಗ್ ತಂದಿದ್ರು. ತುಂಬ ಚೆನ್ನಾಗಿದೆ ಹ್ಯಾಂಡ್ ಬ್ಯಾಗ್ ಅಲ್ವಾ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದ್ರ ಜೊತೆಗೆ ಸ್ವಲ್ಪ ಒಂದು ಸಾಫ್ಟ್ ಟಾಯ್ ಕೊಟ್ಟರು ಅವಳಿಗೆ. ಅವ್ರಿಗೆ ಗೊತ್ತು ಪಾಪು ಸಾಫ್ಟ್ ಟಾಯ್ಸು ಎತ್ಕೊಂಡು ಓಡಾಡ್ತಾ ಇರ್ತಾಳೆ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ನೋಡಿದ್ದಾರೆ. ಹಾಗೆ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಕೊಟ್ಟರು ಪಾಪುಗೆ ಅಂತ ಹೇಳ್ಬಿಟ್ಟು. ಸಾಫ್ಟ್ ಟಾಯ್ಸ್ ನೋಡಿ ತುಂಬ ಇಷ್ಟ ಆಯಿತು.
ಅವ್ರು ತುಂಬ ಸಲ ನೋಡಿದ್ದಾರೆ ಪಾಪು ಅದು ಎತ್ಕೊಂಡು ಓಡಾಡೋದು. ಇನ್ನು ಜಿಶುಗೆ ಅವ್ನಿಗೆ ಏನೇನು ಕೊಟ್ಟಿದ್ದಾನೆ ಅಂತ ಅವ್ನು ಚೆಕ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಸ್ಟಿಕ್ಕರ್ಸು, ಚಾಕ್ಲೇಟ್ಸು, ಹಾಗೆ ಇದು ಲೆಗೋದು ಕಾರ್ ಕೊಟ್ಟಿದ್ದಾರೆ. ಸೊ ಅವನು ಫುಲ್ ಖುಷಿ ಆಯಿತು. ಒಂದು 1 ಅವರ್ ಟೈಮ್ ಪಾಸ್ ಆಗುತ್ತೆ ಅಂತ ನನಗೂ ಅನ್ನಿಸ್ತು. ಅಪ್ಪ ಲೆಗೋಸ್ ಆಟ ಆಡ್ಕೊಂಡು ಕೂತ್ಕೊಂಡ್ರೆ 1-2 ಅವರ್ಸ್ ಟೈಮ್ ಪಾಸ್ ಆಗುತ್ತೆ ಅವನಿಗೂ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇನ್ನು ಪಾಪು ಅಲ್ಲೇನು ಊಟ ಮಾಡಿಲ್ಲ. ಸೊ ಅದು ಔಟ್ಸೈಡಿಂದ ತರಿಸಿರೋದಲ್ಲ, ಸೊ ನಾನು ತಿನ್ಸೋಕೆ ಹೋಗಿಲ್ಲ. ಅವಳಿಗೆ ಔಟ್ಸೈಡು ಫುಡ್ ಹಿಡಿಸ್ತಾ ಇಲ್ಲ, ಪಾಪುಗೆ ಅಭ್ಯಾಸ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅವಳು ಸ್ವಲ್ಪ ಲಾಸ್ಟ್ ಟೈಮ್ ನಾವು ಒಂದು ರೆಸ್ಟೋರೆಂಟ್ಗೆ ಹೋದಾಗೂ ಅಷ್ಟೇ ಅವಳಿಗೆ ಹೊತ್ತೆಲ್ಲ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಅದಕ್ಕೆ ಇನ್ನು ಮನೆಗೆ ಬಂದಿದ ತಕ್ಷಣ ಆಫ್ಟರ್ನೂನ್ ಮಾಡಿದ ಪಪ್ಪು ಇತ್ತು, ಇನ್ನು ಸ್ವಲ್ಪ ರೈಸ್ ಮಾಡಿಬಿಟ್ಟು ಇನ್ನು ಅವಳಿಗೂ ಸ್ವಲ್ಪ ರೈಸು ಪಪ್ಪು ತಿನ್ನಿಸ್ಬಿಟ್ಟೆ. ಇನ್ನು ಇಬ್ಬರು ಆಟ ಆಡ್ಕೊತಾ ಇದ್ದಾರೆ, ಅವ್ರು ಕೊಟ್ಟಿರೋ ಟಾಯ್ಸ್ಗಳೆಲ್ಲ ಆಟ ಆಡ್ತಾ ಇದ್ದಾರೆ. ಇನ್ನು ನನಗೆ ಅಲ್ಲಿ ಸ್ವಲ್ಪ ನೂಡಲ್ಸು, ಬ್ರೆಡ್ ಪಕೋಡ ತಿಂದಿದ್ದಕ್ಕೆ ಹೊಟ್ಟೆಲಿ ಒಂಥರ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಬಿಸಿ ನೀರು ಕುಡಿತಾ ಇದ್ದೀನಿ. ಇನ್ನು ವಿಂಟರ್ ಸ್ಟಾರ್ಟ್ ಅಲ್ವಾ, ಬಿಸಿ ನೀರು ಕುಡಿತಾನೇ ಇರಬೇಕು ಅನಿಸುತ್ತೆ. ಸೊ ಚಳಿಗೆ ಕಾಫಿ ಅಷ್ಟೊಂದು ಕುಡಿಯೋಕ್ಕಾಗಲ್ಲ ಪದೇ ಪದೇನು, ಅದಕ್ಕೋಸ್ಕರ ಈ ಚಳಿಗೆ ಬಿಸಿ ನೀರು ಜಾಸ್ತಿ ಕುಡಿತಾ ಇರ್ತೀನಿ ನಾನು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಲಾಗು. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.